ಸ್ನೇಹಿತರೆ ನಮಸ್ಕಾರ, ಇದು ನನ್ನ ಯೂಟ್ಯೂಬ್ ಚಾನಲ್ಲು. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ತೋಟದಲ್ಲಿ ಜೇನು ಸಾಕಾಣಿಕೆ ಮಾಡಿದ್ವಿ, ಅದರಲ್ಲಿ ತುಪ್ಪ ತೆಗಿಯೋಣ ಅಂತ ಹೋಗ್ತಾ ಇದ್ದೀವಿ. ಇವರು ನಮ್ಮ ಜಗದೀಶ್ ಸರು, ಇವರು ತೋಟಗಾರಿಕೆ ಇಲಾಖೆಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ಇವರೇ ನಮಗೆಲ್ಲ ಗೈಡ್ಲೈನು, ಯಾವ ಥರ ಸಾಕಬೇಕು ಜೇನನ್ನ, ತುಪ್ಪ ಯಾವ ಥರ ತೆಗಿಬೇಕು ಅನ್ನೋದೆಲ್ಲ ಇವರೇ ನಮಗೆ ಮಾಹಿತಿ ಕೊಡೋದು. ಹೋದ ವರ್ಷ ಕಿತ್ತಿದ್ದು ನೋಡಿ, ಈ ಸಲ ಟಾಪಲ್ಲೆಲ್ಲ ಚೆನ್ನಾಗಿ ಕಟ್ಕೊಂಡಿದೆ, ಚೆನ್ನಾಗಿದೆ ತುಪ್ಪ ಈ ಸಲ. ಮೊದಲಿಗೆ ಈ ಥರ ಎಲ್ಲ ಟಾಪಲ್ಲಿರೋದನ್ನು ಫಸ್ಟು ತಕ್ಕೋಬೇಕು ನೋಡಿ ಈ ಥರ. ಏನಂದರೆ ನೋಡಿ, ಅವ್ರಿಗೆ ಹುಳ ಕಡಿದ್ರೆ ಸ್ವಲ್ಪನೂ ಊತ ಬರಲ್ಲ. ಅದೇ ನಮ್ಗಳ್ಗೆ ಯಾವುದಾದ್ರೂ ಒಂದು ಹುಳ ಕಡಿದ್ಬಿಟ್ರೆ ಸಖತ್ ಊತ ಬಂದ್ಬಿಡುತ್ತೆ. 2-3 ದಿವಸದ ತನಕ ಅದು ಊತ ಇಳಿಯೋದೇ ಇಲ್ಲ, ಮತ್ತು ನೋವು ಇರುತ್ತೆ. ಬಟ್ ಅವ್ರಿಗೆ ಕಡಿತವೆ, ಹುಳ ಕಡಿಯಲ್ಲ ಅಂತಲ್ಲ, ಕಡಿದ್ರು ಅವ್ರಿಗೇನೂ ಆಗಲ್ಲ. ಅವ್ರನ್ನ ಕೇಳಿದ್ರೆ ನಾವು ಆಲೇ ಜಾಸ್ತಿ ವರ್ಷದಿಂದ ಕಚ್ಚಿಸ್ಕೊತಾ ಇದ್ದೀವಿ, ಆಗ ಅದಕ್ಕಾಗಿ ನಮಗೇನು ಆಗಲ್ಲ ಅಂತ ಹೇಳ್ತಾರೆ ಅವರು. ನೋಡಿ, ಇದು 100% ಪ್ಯೂವರ್ ಜೇನುತುಪ್ಪ. ನೋಡಿ, ಈ ಥರ ಇರುತ್ತೆ ಪ್ಯೂವರ್ ಜೇನುತುಪ್ಪ. ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಫಸ್ಟು ತಕ್ಕೋಬೇಕದ. ಇದು ಟಾಪಲ್ಲಿ ಕಟ್ಕೊಂಡಿರೋದ್ರಿಂದ ಈ ಥರ ಇದೆ. ಇನ್ನೊಂದು ಬಾಕ್ಸಲ್ಲಿ ಬರುತ್ತೆ, ಅದು ಫ್ರೇಮ್ಗಳಲ್ಲಿ ಕಟ್ಟಿರ್ತೀವಿ, ಅದು ಚೆನ್ನಾಗಿ ಬರುತ್ತೆ. ಅದು ಇದು ಚೆನ್ನಾಗಿದೆ. ಆ ಮೇಲ್ಗಡೆ ನಾವು ಫಸ್ಟ್ ಮಿಷಿನ್ಗೆ ಹಾಕಬೇಕು ಅಂದರೆ, ನಾವು ಈಗ ಕಮರ್ಷಿಯಲಾಗಿ ಮಾಡೋದಾದರೆ ಮಿಷಿನ್ ಇಟ್ಕೋಬೋದು. ಈಗ ನಾವುಗಳೇನಾಗತ್ತೆ ಅಂದರೆ, ಈ ಮನೆ ಪರ್ಪಸ್ಗೆ ಮಾಡ್ಕೊಂಡಿರೋದ್ರಿಂದ ಇವಕ್ಕೆಲ್ಲ ಮಿಷಿನ್ಗಳಿಗೆಲ್ಲ ಬಂಡವಾಳ ಹಾಕೋಕ್ಕಾಗಲ್ಲ. 5-6 ಸಾವಿರ ಆಗುತ್ತೆ ಮಿಷಿನ್ಗೆ. ಹಾಗಾಗಿ ನಾವು ಇಲ್ಲಿ ಮನೇಲೇ ಬಟ್ಟೆಲೇ ಅದನ್ನು ಇದನ್ನು ಮಾಡ್ಕೋತೀವಿ, ತುಪ್ಪ ತಕ್ಕೋತೀವಿ. ಒಂದು ತೆಳುವಾಗಿರೋ ಬಟ್ಟೆಲಿ ಅದನ್ನು ಹಾಕ್ಬಿಟ್ಟು ಹಿಂಡಿರೆ ಅದು ತುಪ್ಪ ಬರುತ್ತೆ. ನೋಡಿ, ಈ ಥರ ಇರುತ್ತೆ ಪ್ಯೂವರ್ ಜೇನುತುಪ್ಪ. ಈ ಜೇನಲ್ಲಿ ಏನಾಗುತ್ತೆ ಅಂದರೆ, ಈ ಕೆಳಗಡೆದು ಪಾರ್ಟ್ಸ್ ಏನಿರುತ್ತೆ, ಈ ಒಂದು ಪೆಟ್ಟಿಗೆ ತೋರಿಸ್ತೀವಿ ಸುಮ್ಮನೆ, ಆಮೇಲಿಂದ ತೋರಿಸ್ತೀವಿ. ಅದು ಕೆಳಗಡೆ ಪಾರ್ಟ್ಸ್ ಏನಿದೆ ಅದು ಸಂಸಾರದ ಕೋಣೆ ಅಂತಾರೆ. ಆ ಸಂಸಾರದ ಕೋಣೆಯಲ್ಲಿ ಎಷ್ಟೇ ತುಪ್ಪ ಇದ್ರೂ ನಾವು ಅದಕ್ಕೆ ಕೈ ಹಾಕ್ಬಾರ್ದು. ಸಂಸಾರದ ಕೋಣೆಯಲ್ಲಿ ತುಪ್ಪ ತೆಗೆದು ಅಂದರೆ ಜೇನೆಲ್ಲ ಹೊರ್ಟೋಗ್ತವೆ. ಹಂಗಾಗಿ ಸಂಸಾರದ ಕೋಣೆ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತ ಸರ್ ಹೇಳ್ತಾರೆ.
ಪರವಾಗಿಲ್ಲ ನಮಗೆ ಈ ಟಾಪಲ್ಲಿ ಮತ್ತು ನೋಡಿ ಈ ಫ್ರೇಮಲ್ಲಿ, ಈ ಫ್ರೇಮ್ ಏನಿದೆ ಈ ಫ್ರೇಮಲ್ಲಿ ಮಾತ್ರ ತಕ್ಕೋಬೇಕು. ಇನ್ನೊಂದು ಕೆಳಗಡೆ ಕಾಣ್ತಾ ಇದೆಯಲ್ಲ ಫ್ರೇಮು, ಅದರಲ್ಲಿ ಯಾವುದೇ ಕಾರಣಕ್ಕೂ ಕೈ ಇಕ್ಕಬಾರ್ದು. ಹೆಚ್ಚು ಕಮ್ಮಿ ಒಂದು 2 kg 2.5 kg ತುಪ್ಪ ಸಿಗ್ಬೋದು ಅಂತ ನನ್ನೊಂದು ಅನಿಸಿಕೆ ಈ ಒಂದು ಪೆಟ್ಟಿಗೆಯಲ್ಲಿ, ಇದೊಂದರಲ್ಲಿ. ಮತ್ತು ಈ ಪೆಟ್ಟಿಗೆ ಏನಂತಂದರೆ, ಈ ಕಾಣ್ತಾ ಇದೆಯಲ್ಲ ಈ ಪೆಟ್ಟಿಗೆ ವರ್ಷಕ್ಕೆ ಆರಾಮಾಗಿ 2 ಸಲ ತೆಗಿಬೋದು ಇದರಲ್ಲಿ. ಇನ್ನು ವೈಟ್ ಇದ್ದಾವೆ, ಒಂದು 4 ವೈಟ್ ಇದ್ದಾವೆ, ಅದರಲ್ಲಿ ವರ್ಷಕ್ಕೆ ಒಂದೇ ಸತಿ ತೆಗಿತಾ ಇರೋದು ನಾವು. ಬಟ್ ಇದರಲ್ಲಿ 2 ಸಲ ತೆಗಿತೀವಿ. ಸರ್ ಹೇಳ್ತಾರೆ ಮಲೆನಾಡು ಸೈಡು ಅಂದರೆ ಯಥೇಚ್ಛವಾಗಿ ಎಲ್ಲಿ ಹೂವು ಇರುತ್ತೋ ಅಲ್ಲಿ ವರ್ಷಕ್ಕೆ 3 ಟೈಮ್ ತೆಗಿಬೋದು ಇದನ್ನು ಅಂತ ಹೇಳ್ತಾರೆ. ಮಿಷಿನ್ ಇದ್ದರೆ ತುಂಬ ಒಳ್ಳೆಯದು, ಆರಾಮಾಗಿ ಈಸಿಯಾಗಿ ತುಪ್ಪ ತೆಗಿಬೋದು. ಬಟ್ ನಮ್ಮಲ್ಲಿ ಮಿಷಿನ್ ಇಲ್ಲ, ನೋಡೋಣ ಇದನ್ನು ಏನಾದರೂ ಕಮರ್ಷಿಯಲಾಗಿ ಮಾಡಿದಾಗ ಆವಾಗ ಮಾಡ್ಕೊಳ್ಳೇಬೇಕಾಗುತ್ತೆ ಮಿಷಿನ್ನ. ಈ ಜೇನುಹುಳ ಇಷ್ಟು ತುಪ್ಪ ಸಂಗ್ರಹಿಸ್ಬೇಕು ಅಂದರೆ ಎಷ್ಟು ಶ್ರಮ ಪಟ್ಟಿರ್ತಾವಲ್ವ ಸ್ನೇಹಿತರೆ. ನಾವುಗಳು ಸುಮ್ಮನೆ ಕಿತ್ತಾಕ್ಬಿಡ್ತೀವಿ, ಆದರೆ ಅದಕ್ಕೂ ಬಿಟ್ಟು ನಮಗೆ ಎಷ್ಟು ಬೇಕು ಅಷ್ಟು ಕಿತ್ಕೋತೀವಿ. ನೋಡಿ ಈ ಥರ ಪ್ರಕ್ರಿಯೆ ಇದೆ ತುಪ್ಪ ಕೀಳೋದು. ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ, ತುಪ್ಪ ಬೇಕು ಅಂದರೆ. ಮತ್ತು ಜಗದೀಶ್ ಸರ್ದು ಫೋನ್ ನಂಬರ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ. ನೋಡಿ ಫೈನಲ್ ಆಗಿ ಅದರಲ್ಲಿ ತುಪ್ಪ ತೆಗ್ದಿದ್ದಾಯಿತು. ಈ ಕ್ಯಾಪ್ ಇಟ್ಬಿಟ್ರೆ ಕ್ಲೋಸ್. ಮತ್ತು ನಿಮ್ಮ ತೋಟದಲ್ಲಿ ಯಥೇಚ್ಛವಾಗಿ ಹೂವುಗಳಿತ್ತು ಅಂದರೆ ಫಾಸ್ಟಾಗಿ ಅದೇ 3 ಸಲ ನೀವು ಕೀಳ್ಬೋದು ತುಪ್ಪನ. ನೋಡಿ ಈ ಥರ ಇದೆ, ಸಖತ್ ಟೇಸ್ಟಾಗಿದೆ ಸ್ನೇಹಿತರೆ. ಪ್ಯೂರ್ ಜೇನುತುಪ್ಪ ಅಂದರೆ ಈ ಥರ ಇರುತ್ತೆ ನೋಡಿ. ಈಗ ಮೇಲ್ಗಡೆ ವೈಟ್ ಎಲ್ಲ ನಾವು ಚಾಕುದಲ್ಲಿ ಲೈಟಾಗಿ ತಕ್ಕೊಂಬಿಟ್ಟು ಎರ್ಕೊಂಬಿಟ್ಟು ಆ ಕಡೆ ಸೈಡ್ ಈ ಕಡೆ ಸೈಡು ಅದು ತುಪ್ಪನ ನಾವು ಬಟ್ಟೆಲಿ ಹಾಕಿ ಹಿಂಡ್ಕೋಬೇಕು ಸ್ನೇಹಿತರೆ.